ಗಣೇಶೋತ್ಸವ ಆಚರಣೆಗೆ ಮುಚ್ಚಳಿಕೆ, ಹಿಂದೂ ಜಾಗರಣಾ ವೇದಿಕೆಯಿಂದ ಮಡಿಕೇರಿಯಲ್ಲಿ ಪ್ರತಿಭಟನೆ. ಗಣೇಶೋತ್ಸವ ಆಚರಣೆಗೆ ಚಾಪಾ ಕಾಗದದಲ್ಲಿ ಮುಚ್ಚಳಿಕೆ ಬರೆದುಕೊಡಬೇಕೆನ್ನುವ ಆಡಳಿತ ವ್ಯವಸ್ಥೆಯ ನೀತಿ ಹಿಂದೂ ವಿರೋಧಿ ಧೋರಣೆಯಾಗಿದೆ ಎಂದು ಆರೋಪಿಸಿ ಹಿಂದೂ ಜಾಗರಣಾ ವೇದಿಕೆ ಮತ್ತು ವಿವಿಧ ಗಣೇಶೋತ್ಸವ ಸಮಿತಿಗಳು ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿದವು. ನಗರಸಭೆ ಎದುರು ಘೋಷಣೆಗಳೊಂದಿಗೆ ಪ್ರತಿಭಟನೆ ನಡೆಸಿ ಅಸಮಾಧಾನ ವ್ಯಕ್ತಪಡಿಸಿದ ಪ್ರಮುಖರು, ಪರಿಸರ ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯದ ನೆಪವೊಡ್ಡಿ ಇಲ್ಲಸಲ್ಲದ ನೀತಿಗಳನ್ನು ರೂಪಿಸಿ ಗಣೇಶೋತ್ಸವ ಸಮಿತಿಗಳಿಗೆ ಕಿರುಕುಳ ನೀಡಲಾಗುತ್ತಿದೆ ಎಂದು ಆರೋಪಿಸಿದರು. ಹಿಂದೂ ಜಾಗರಣಾ ವೇದಿಕೆಯ ಪ್ರಾಂತ ಸಮಿತಿಯ ಪ್ರಮುಖ ಕೆಟಿ ಉಲ್ಲಾಸ್ ಮಾತನಾಡಿ, ಈ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ತರವಾದ ಪಾತ್ರ ವಹಿಸಿದ್ದ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಪರಿಸರ ಮಾಲಿನ್ಯ ಹಾಗೂ ಕಾನೂನಿನ ನೆಪವೊಡ್ಡಿ ಅಡ್ಡಿಪಡಿಸುತ್ತಿರುವುದು ಖಂಡನೀಯವೆಂದರು. ಕಾನೂನು ಪಾಲನೆ ಕೇವಲ ಹಿಂದೂಗಳಿಗಷ್ಟೇ ಸೀಮಿತ ಎನ್ನುವ ಧೋರಣೆಯನ್ನು ಆಡಳಿತ ನಡೆಸುವವರು ಹಾಗೂ ಅಧಿಕಾರಿಗಳು ಅನುಸರಿಸುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ತಕ್ಷಣ ಕಠಿಣ ನೀತಿಯನ್ನು ಕೈಬಿಡಬೇಕೆಂದು ಒತ್ತಾಯಿಸಿದರು. ಗಣೇಶೋತ್ಸವ ಸಮಿತಿಗಳ ಪರವಾಗಿ ಮಾತನಾಡಿದ ಹಿಂದೂ ಯುವಶಕ್ತಿ ಮಂಡಳಿಯ ಪ್ರಮುಖ ಬಿಕೆ ಅರುಣ್ ಕುಮಾರ್, ಯಾವುದೇ ಕಾರಣಕ್ಕೂ ಹಿಂದೂಗಳು ಮುಚ್ಚಳಿಕೆ ಬಾಂಡ್ ನೀಡಿ ಹಬ್ಬಗಳನ್ನು ಆಚರಿಸುವ ಪರಿಸ್ಥಿತಿ ಉದ್ಭವಿಸಬಾರದು ಎಂದರು. ನಗರಸಭಾ ಆಯುಕ್ತರು ಮಡಿಕೇರಿ ವ್ಯಾಪ್ತಿಯಲ್ಲಿ ಗಣೇಶೋತ್ಸವ ಆಚರಣೆಗೆ ನಿಯಮಗಳನ್ನು ಹೇರುತ್ತಿರುವುದು ಖಂಡನೀಯವೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಹಿಂದೂ ಜಾಗರಣ ವೇದಿಕೆಯ ಪ್ರಾಂತ ಸಮಿತಿಯ ಸುಭಾಷ್ ತಿಮ್ಮಯ್ಯ, ಜಿಲ್ಲಾ ಸಂಯೋಜಕ ಕುಕ್ಕೇರ ಅಜಿತ್, ಜಿಲ್ಲಾ ಸಹ ಸಂಯೋಜಕ ಚೇತನ್, ಶಾಂತಿನಿಕೇತನ ಪ್ರಮುಖರಾದ ಭೋಜೇಗೌಡ, ಯೋಗೇಶ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಕುಮಾರ್ ಮೇಕೇರಿ, ಸುನಿಲ್ ಮಾದಾಪುರ, ಶಾಂತಯಂಡ ತಿಮ್ಮಯ್ಯ, ರಾಜೀವ ಭವನ್, ಉಮೇಶ್, ಬಜರಂಗ ದಳದ ನವೀನ್ ಪೂಜಾರಿ, ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ಮಹಿಳಾ ಬಿಜೆಪಿ ಅಧ್ಯಕ್ಷೆ ಅನಿತಾ ಪೂವಯ್ಯ, ಎಸ್ಸಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಪಿಎಂ ರವಿ ಮೊಗೇರ, ಪ್ರಮುಖರಾದ ರಾಬಿನ್ ದೇವಯ್ಯ, ಧನಂಜಯ್ ಅಗೋಳಿಕಜೆ, ನಗರಸಭಾ ಸದಸ್ಯರುಗಳು, ಮಹಿಳಾ ಮೋರ್ಚಾ ಪದಾಧಿಕಾರಿಗಳು, ವಿವಿಧ ಗಣೇಶೋತ್ಸವದ ಸಮಿತಿಗಳ ಮುಖಂಡರು ಪಾಲ್ಗೊಂಡಿದ್ದರು.
ಸರ್ಕಾರ ಕ್ರಮ ತಗೊಂಡಿದೆ ಯಾರ ಮೇಲೆ? ಆ ಇಡೀ ಪ್ರಕರಣವನ್ನ ಸಮರ್ಥವಾಗಿ ನಿಭಾಯಿಸಿದಂತ ಅವತ್ತಿನ SP ಯನ್ನ ಅವರ ವಿರುದ್ಧ ಕ್ರಮ ತಗೊಳ್ತಾರೆ, ಅವರ ವಿರುದ್ಧ ಕ್ರಮ ತಗೊಳ್ತಾರೆ. ಯಾರೋ ಒಬ್ಬ ತಲೆಕೆಟ್ಟ ಅಧಿಕಾರಿ ಮಾಡುವ ಒಂದು ಕೆಲಸಕ್ಕೆ ಈ ಸಮಾಜ ಯಾವತ್ತು ತಲೆ ಬಾಗಿಲ್ಲ, ತಲೆ ಬಾಗೋದು ಇಲ್ಲ. ನಿಮಗೆ ಯಾವುದೇ ಕಾರಣಕ್ಕೂ ಬಾಂಡನ್ನ ಕೊಡುವಂತ, ಬಹುಶಃ ಈ ಬಾಂಡಿಗೆ ಸಂಬಂಧಪಟ್ಟಾಗ ಏನಾದ್ರೂ ಕೋರ್ಟಿಗೆ ಹೋದ್ರೆ ಯಾರು ಈ ಬಾಂಡ್ ವಿಷಯಕ್ಕೆ ಸಂಬಂಧಪಟ್ಟಾಗ ಸುತ್ತೋಲೆಯನ್ನ ಹೊರಡಿಸಿದ್ದಾರೆ ಅವರಿಗೆ ಚಿಮಾರಿ ಹಾಕುವಂತ ಸಾಧ್ಯತೆ ಇದೆ, ಅವರಿಗೆ ಚಿಮಾರಿ ಹಾಕುವಂತ ಸಾಧ್ಯತೆ ಇದೆ. ಕಾನೂನನ್ನ, ಯಾವುದೇ ನಿಯಮಗಳನ್ನ ಜನರ ಭಾವನೆಗಳಿಗೆ ವಿರುದ್ಧವಾಗಿ ಮಾಡುವಂಥದ್ದಲ್ಲ. AC ರೂಮಲ್ಲಿ ಕೂತ್ಕೊಂಡು ಆಡಳಿತ ಮಾಡಿದ್ರೆ ಗೊತ್ತಾಗಲ್ಲ. ಸಮಾಜದ ಮಧ್ಯೆ ಬನ್ನಿ, ಗಣೇಶೋತ್ಸವದ ಉದ್ದೇಶವನ್ನ ತಿಳ್ಕೊಳ್ಳಿ. ನಮ್ಮ ಧರ್ಮ ಸಂಸ್ಕೃತಿಗಳು ಉಳಿದಿದೆ. ಗಣೇಶೋತ್ಸವದ ಕಾರಣದಿಂದನೇ ನಮ್ಮ ಕಲೆಗಳು, ಜಾನಪದ ಕಲೆಗಳು ಇವತ್ತು ಉಳಿದಿದೆ. ಅಂತಹ ಗಣೇಶೋತ್ಸವದ ಬಗ್ಗೆ ನೀವೇನಾದ್ರೂ ಕೆಟ್ಟ ರೀತಿಯಲ್ಲಿ ನಡೆದುಕೊಂಡ್ರೆ ಅದಕ್ಕೆ ಯಾವ ರೀತಿ ಪ್ರತಿಕ್ರಿಯೆಯನ್ನ ಕೊಡಬೇಕು, ಆ ಪ್ರತಿಕ್ರಿಯೆಯನ್ನ ಕೊಡ್ಲಿಕ್ಕೆ ಈ ಸಮಾಜ ಸನ್ನದ್ಧವಾಗಿದೆ, ಈ ಸಮಾಜ ಸನ್ನದ್ಧವಾಗಿದೆ. ಯಾರೋ ಹೇಳ್ತಾ ಇದ್ರು ಬರ್ತಾ ಇರ್ಬೇಕಾದ್ರೆ, FIR ಮಾಡ್ಬಿಡ್ರಿ ಅಂತ ಹೇಳಿ. ಈ ಸಮಾಜ, ಈ ಹಿಂದೂಗಳು ಅನೇಕ FIRಗಳನ್ನ ಹಾಕಿಸ್ಕೊಂಡು ಜೈಲಿಗೆ ಹೋಗಿ ಈ ಸಮಾಜಕ್ಕೆ ಶಕ್ತಿಯನ್ನ ತುಂಬಿರುವಂತ ನೂರಾರು ಸಾವಿರಾರು ಯುವಕರು ಈ ಕೊಡಗು ಜಿಲ್ಲೆಯಲ್ಲಿದ್ದಾರೆ, ಈ ಕೊಡಗು ಜಿಲ್ಲೆಯಲ್ಲಿದ್ದಾರೆ. FIRಗೆ ಹೆದರುವಂತ ಗಂಡು ಮಕ್ಕಳು ಕೊಡಗಿನವರಲ್ಲ. ರಾಷ್ಟ್ರದ ಗಡಿಯನ್ನ ಕಾಯ್ದವರು, ಈ ರಾಷ್ಟ್ರದ ಗಡಿಯನ್ನ ರಕ್ಷಣೆ ಮಾಡಿದಂತ ಜಿಲ್ಲೆ ನಿಮ್ಮ ಒಂದು FIRಗೆ ತಲೆಯನ್ನ ಕೆಡಿಸ್ಕೊಳ್ಳಲ್ಲ, ನಿಮ್ಮ ಒಂದು FIRಗೆ ತಲೆಯನ್ನ ಕೆಡಿಸ್ಕೊಳ್ಳಲ್ಲ.
ಸಾರ್ವಜನಿಕ ಗಣೇಶೋತ್ಸವ ಅದರ ಯಾವ ಒಂದು ಉದ್ದೇಶ ಇದೆ, ಆ ಉದ್ದೇಶದ ಪರವಾಗಿಯೇ ಅದು ನಡಿಬೇಕು.
ಗಣೇಶ ಮೂರ್ತಿ ಕೂರಿಸ್ತಕ್ಕಂಥದ್ದು, ವಿಸರ್ಜನೆ ಮಾಡ್ತಕ್ಕಂಥದ್ದು ಸಂಪ್ರದಾಯವಾಗಿ ನಡೆದು ಬಂದಿರತಕ್ಕಂಥ ಕಾರ್ಯಕ್ರಮ ಮತ್ತು ಹಬ್ಬಗಳು. ನಾನು ಕೂಡ ಹೊಸದಾಗಿ ಏನೋ ಬಂದಿಲ್ಲ, ಕಳೆದ ವರ್ಷನೂ ಕೂಡ ನಾನಿದ್ದೆ. ಕಳೆದ ವರ್ಷ ಸರ್ಕಾರ ಯಾವುದೇ ರೀತಿ ಬಾಂಡ್ ಪೇಪರ್ ತಗೋಬೇಕು ಅಂತಕ್ಕಂಥ ಆದೇಶವನ್ನು ಮಾಡಿರಲಿಲ್ಲ, ಸುತ್ತೋಲೆಯನ್ನು ಹೊರಡಿಸಿರಲಿಲ್ಲ. ಈ ಸರಿ ಸರ್ಕಾರ ಬಾಂಡ್ ಪೇಪರ್ ತಗೊಳ್ಳೇಬೇಕು ಅಂತೇಳಿ ಮಾಡಿದೆ. ಕಾರಣ ಇಷ್ಟೇ, ಪರಿಸರ ಮತ್ತು ನೈರ್ಮಲ್ಯ ಅದು ಸುಸಜ್ಜಿತವಾಗಿರಲಿ, ಒಳ್ಳೆ ರೀತಿ ವಾತಾವರಣ ಇರಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಅದನ್ನು ಮಾಡಿದೆ. ಅದನ್ನು ನಾವು ಪಾಲನೆ ಮಾಡಿದ್ದೀವಿ. ಈಗ ಅವ್ರು ಏನು ಬೇಡಿಕೆ ಇದೆ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರ ಒಂದು ನಿರ್ದೇಶನ ಪಡ್ಕೊಂಡು ನಾವು ಮತ್ತು ವಿಶೇಷವಾಗಿ ಈ ಸರಿ ಸಿಂಗಲ್ ವಿಂಡೋ ಏಜೆನ್ಸಿನ ಇಲ್ಲೇ ಓಪನ್ ಮಾಡಿದ್ದೀವಿ. ಅವರು KEBಗೆ ಹೋಗಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು, ರೆವಿನ್ಯೂಗೆ ಹೋಗಬೇಕು, ಪೊಲ್ಯೂಷನ್ ಕಂಟ್ರೋಲ್ಗೆ ಹೋಗಬೇಕು, ಅಗ್ನಿಶಾಮಕ್ಕೆ ಹೋಗಬೇಕು ಅಂತಕ್ಕಂಥ ಒಂದು ಓಡಾಟವನ್ನು ತಪ್ಪಿಸಿ ನಗರಸಭೆಯಲ್ಲೇ ಕೂಡ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಸಿಂಗಲ್ ವಿಂಡೋ ಮಾಡಿದ್ದೀವಿ. ಒಂದೇ ಕಡೆ ಅರ್ಜಿ ಕೊಟ್ಟರೆ ಒಂದೇ ಕಡೆ ಅವ್ರಿಗೆ ಅನುಮತಿ ಕೂಡ ಸಿಗುತ್ತೆ. ಸರ್, ಬಾಂಡ್ ಪೇಪರ್ ಇಷ್ಟು ರೂಪಾಯಿ ಅಂತಿಲ್ಲ, ಅವ್ರು ಮಿನಿಮಮ್ ಎಷ್ಟು ರೂಪಾಯಿ ಇದೆ ಕೊಡ್ಬೋದು. ಸರ್ಕಾರ ಇವತ್ತು ಮಿನಿಮಮ್ 100 ರೂಪಾಯಿ ಮಾಡಿದೆ, ಅದಕ್ಕೆ ನಾವು 100 ಅಂತ ಹಾಕಿದ್ದೀವಿ ಅಷ್ಟೇ. ಮಾನದಂಡಗಳು ಸರ್ಕಾರ ಏನಿದೆ ಅದೇನೆ, ನಾವೇನು ಹೊಸದಾಗಿ ಮಾಡ್ಲಿಕ್ಕೆ ಹೋಗಲ್ಲ. ಪರಿಸರ ಇಲಾಖೆ ಇರ್ಬೋದು, ಸರ್ಕಾರ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಏನು ಮಾನದಂಡಗಳನ್ನು ಷರತ್ತುಗಳನ್ನು ಹಾಕಿದೆ ಅದನ್ನೇ ಪಾಲನೆ ಮಾಡಬೇಕು ಹೊರತು ನಗರಸಭೆ ಯಾವುದೇ ಒಂದು ಹೊಸ ಷರತ್ತನ್ನು ಹಾಕೋಲ್ಲ. ಅಲ್ಲ, ಅದು ಇಡೀ ಜಿಲ್ಲೆಯಲ್ಲಿ ಅಂತಂದರೆ ಆಯಾಯ ಸ್ಥಳೀಯ ಸಂಸ್ಥೆಗಳಲ್ಲಿ ಅವ್ರ ಸರ್ಕಾರನ ಎಲ್ಲದೂ ಕೂಡ DC ಅವರು ಪಾಲನೆ ಮಾಡಿ ಹೇಳಿದ್ದಾರೆ. ನಾವು ಜನರಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಒಂದು ಹೇಳಿಕೆಯನ್ನು ಪ್ರಕಟಣೆ ಕೊಟ್ಟಿದ್ವಿ. ಈಗ ನಾವು ಸಡನ್ನಾಗಿ ಅರ್ಜಿ ತೊಗೊಂಬರ್ತಾರೆ, ನಾವೇನು ತಂದಿರಲ್ಲ ಡಾಕ್ಯುಮೆಂಟು, ನಾವು ಇವತ್ತು ಗಣೇಶನ ಬಿಡಬೇಕು ಅಂತಾರೆ. ಅವಾಗ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಪೂರ್ವ ನಿಯೋಜಿತವಾಗಿ.